ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗದಲ್ಲಿ ಇವತ್ತು ಹಿಂದೂ ಧರ್ಮದ ದೃಷ್ಟಿಯಲ್ಲಿ ರಾತ್ರಿ ಭೋಜನ ತ್ಯಾಗದ ಬಗ್ಗೆ ಯಾವ ಯಾವ ಗ್ರಂಥದಲ್ಲಿ ತಿಳಿಸಿದ್ದಾರೆ ಎಂದು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ವೈದಿಕ ದರ್ಶನದ ಅನೇಕ ಗ್ರಂಥಗಳಲ್ಲಿ ರಾತ್ರಿ ಭೋಜನದ ಸ್ಪಷ್ಟ ರೂಪದಿಂದ ನಿಷೇಧ ಮಾಡಲಾಗಿದೆ. ಉದಾಹರಣೆಗೆ ಋಷೀಶ್ವರ ಭರತ ಎಂಬ ಗ್ರಂಥದಲ್ಲಿ ಹೀಗೆ ತಿಳಿಸಿದ್ದಾರೆ: ಯಾರು ಮದ್ಯ ಅಂದರೆ ಹೆಂಡವನ್ನು ಕುಡಿಯುತ್ತಾರೆ ಮತ್ತು ಮಾಂಸ ಭಕ್ಷಣ ಮಾಡುತ್ತಾರೆ ಹಾಗೂ ರಾತ್ರಿಯಲ್ಲಿ ಊಟ ಮಾಡುತ್ತಾರೆ, ಕಂದಮೂಲ ಅಂದರೆ ಭೂಮಿಯ ಒಳಗೆ ಬೆಳೆಯುವ ಮೂಲಂಗಿ, ಕ್ಯಾರೆಟ್, ಆಲೂಗಡ್ಡೆ, ಗೆಣಸು ಮುಂತಾದ ಕಂದಮೂಲವನ್ನು ಭಕ್ಷಣ ಮಾಡುತ್ತಾರೆ, ಅವರ ತೀರ್ಥ ಯಾತ್ರೆ ಮಾಡುವುದು ಹಾಗೂ ಜಪ ತಪ ಮಾಡುವುದು, ಏಕಾದಶಿ ವ್ರತ ಮಾಡುವುದು ಅಥವಾ ಜಾಗರಣೆ ಮಾಡುತ್ತಾ ವಿಷ್ಣುವಿನ ಭಜನೆ ಮಾಡುವುದು, ನದಿ ಸ್ನಾನ ಮಾಡುವುದು, ಚಂದ್ರಯಾನ ವ್ರತ ಮಾಡುವುದು ಇವೆಲ್ಲ ವ್ಯರ್ಥವಿದೆ ಎಂದು ಋಷೀಶ್ವರ ಭರತ ಎಂಬ ಗ್ರಂಥದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ವೈದಿಕ ದರ್ಶನದಲ್ಲಿ ಸ್ವರ್ಗಸ್ಥ ಪಿತೃಗಳಿಗೆ ಶ್ರದ್ಧೆಯಿಂದ ಕೊಡುವ ಅನ್ನವು ತಲುಪುತ್ತದೆ ಮತ್ತು ಅದನ್ನು ತೆಗೆದುಕೊಳ್ಳಲು ಅವರು ಬರುತ್ತಾರೆ. ಆದರೆ ಅವರು ರಾತ್ರಿಯಲ್ಲಿ ಕೊಡಬಾರದು ಎಂದು ಗರುಡ ಪುರಾಣ ಗ್ರಂಥದಲ್ಲಿ ತಿಳಿಸಿದ್ದಾರೆ. ಏನೆಂದರೆ, ತಂದೆ ತಾಯಿ ಮೊದಲಾದ ಹಿರಿಯರು ಪರಲೋಕ ಸೇರಿದ ಮೇಲೆ ಅವರು ಸಹ ಸೂರ್ಯಾಸ್ತಕ್ಕೆ ಮೊದಲೇ ಶ್ರಾದ್ದ ಆಹಾರವನ್ನು ಇಚ್ಛಿಸುತ್ತಾರೆ. ರಾತ್ರಿಯಲ್ಲಿ ಶ್ರಾದ್ದ ಭೋಜನವನ್ನು ಅನುಚಿತವೆಂದು ತಿಳಿಯುತ್ತಾರೆ. ಅವರು ಸೂರ್ಯಾಸ್ತದ ಸಮಯದವರೆಗೆ ಪ್ರತೀಕ್ಷೆ ಮಾಡುತ್ತಾರೆ. ಯಾವಾಗ ನಮಗೆ ಆಹಾರ ಕೊಡುತ್ತಾರೆ ಎಂದು. ಒಂದು ವೇಳೆ ಸೂರ್ಯಾಸ್ತಕ್ಕೆ ಮೊದಲು ತರ್ಪಣವನ್ನು ಕೊಡದಿದ್ದರೆ ಆಗ ತಮ್ಮ ವಂಶಜರನ್ನು ಅವರು ನಿಂದಿಸುತ್ತಾ ಹಿಂತಿರುಗಿ ಹೊರಟು ಹೋಗುತ್ತಾರೆ ಮತ್ತು ರಾತ್ರಿಯಲ್ಲಿ ಆಹಾರ ಗ್ರಹಣೆ ಮಾಡುವುದನ್ನು ಇಷ್ಟಪಡುವುದಿಲ್ಲ ಎಂದು ಗರುಡ ಪುರಾಣದಲ್ಲಿ ತಿಳಿಸಿದ್ದಾರೆ. ಹಾಗೆಯೇ ಇನ್ನೊಂದು ಕಡೆ ಹೇಳಿದ್ದಾರೆ, ದೇವತೆಗಳ ಭೋಜನ ಪ್ರಾತಃ ಕಾಲದಲ್ಲಿ, ಮನುಷ್ಯರ ಆಹಾರ ಮಧ್ಯಾಹ್ನದಲ್ಲಿ ಮತ್ತು ಪಿತೃಗಳ ಆಹಾರ ಮೂರನೇ ಪ್ರಹಾರದವರೆಗೆ ಮಾತ್ರ, ಅಂದರೆ ಸಂಜೆಯ ಒಳಗೆ ಎಂದು ತಿಳಿಸಿದ್ದಾರೆ. ಮನುಷ್ಯನಿಗೆ ಒಂದು ಬಾರಿ ಆಹಾರ ಮಾಡುವುದು ಉಚಿತವಾಗಿದೆ. ಒಂದು ವೇಳೆ ಶಾರೀರಿಕ ಮಾನಸಿಕ ಬಲಹೀನತೆಯಲ್ಲಿ ಎರಡನೆಯ ಬಾರಿ ಊಟ ಮಾಡಿದರೆ ಅದೂ ಸಹ ಸೂರ್ಯಾಸ್ತದ ನಂತರ ಮಾಡಬಾರದು ಎಂದು ತಿಳಿಸಿದ್ದಾರೆ. ಸೂರ್ಯಾಸ್ತದ ನಂತರ ಊಟ ಮಾಡುವುದು ಅಂದರೆ ನಿಶಾಚರ, ಅಂದರೆ ರಾಕ್ಷಸರಾಗುವುದು ಎಂದರ್ಥ. ಮತ್ತು ಮಾನವರಾಗಿ ನಿಶಾಚರರಂತೆ ಮಾಡುವುದು ಎಂದು ಸರಿಯಲ್ಲ. ರಾತ್ರಿ ಭೋಜನ ಮಾನವರಿಗೆ ವಿರುದ್ಧವಾಗಿದೆ ಎಂದು ಗರುಡ ಪುರಾಣದಲ್ಲಿ ತಿಳಿಸಿದ್ದಾರೆ.
ಯಜುರ್ವೇದ ಅಹ್ನಿಕೆಯಲ್ಲಿ ಹೀಗೆ ಬರೆಯುತ್ತಾರೆ: ಸ್ವರ್ಗವಾಸಿ ದೇವತೆಗಳ ಆಹಾರದ ಸಮಯ ಪ್ರಾತಃ ಕಾಲ ಮತ್ತು ಋಷಿಗಳ ಆಹಾರದ ಸಮಯ ಮಧ್ಯಾಹ್ನ ಕಾಲ ಹಾಗೂ ಪಿತೃಗಳ ಆಹಾರದ ಕಾಲ ದಿನದ ಮೂರನೇ ಪ್ರಹಾರದಲ್ಲಿ ಮಾಡುತ್ತಾರೆ. ಮತ್ತು ರಾಕ್ಷಸ ಮತ್ತು ದೈತ್ಯರು ರಾತ್ರಿಯಲ್ಲಿ ಭೋಜನವನ್ನು ಮಾಡುತ್ತಾರೆ. ಇದರಲ್ಲೇ ಮುಂದೆ ಹೇಳುತ್ತಾರೆ, ಸೂರ್ಯನ ಪ್ರಕಾಶದಲ್ಲಿ ಯಾವಾಗ ಬೇಕಾದರೂ ಭೋಜನ ಮಾಡಿ, ಆದರೆ ರಾತ್ರಿ ಭೋಜನದ ಸಮಯವಲ್ಲ. ಏಕೆಂದರೆ ರಾತ್ರಿಯಲ್ಲಿ ಕೇವಲ ದೈತ್ಯ ದಾನವರು ಮಾತ್ರ ಊಟ ಮಾಡುತ್ತಾರೆ ಎಂದು ಯಜುರ್ವೇದದಲ್ಲಿ ತಿಳಿಸಿದ್ದಾರೆ. ಇನ್ನು ಮಹಾಭಾರತದ ಶಾಂತಿ ಪರ್ವದಲ್ಲಿ ಹೀಗೆ ತಿಳಿಸಿದ್ದಾರೆ: ಮನುಷ್ಯರಿಗೆ ನರಕಕ್ಕೆ ಹೋಗಲು ನಾಲ್ಕು ದ್ವಾರಗಳಿವೆ. ಇದರಲ್ಲಿ ಮೊದಲನೆಯ ದ್ವಾರ ರಾತ್ರಿ ಭೋಜನ ಮಾಡುವುದು. ಎರಡನೆಯ ದ್ವಾರ ಪರಸ್ತ್ರೀ ಗಮನ. ಮೂರನೆಯ ದ್ವಾರ ಉಪ್ಪಿನಕಾಯಿ, ಕ್ಷೀರ, ಮಾಂಸ, ಹೆಂಡ ಮೊದಲಾದವುಗಳ ಸೇವನೆ. ಮತ್ತು ನಾಲ್ಕನೆಯ ದ್ವಾರ ಕಂದಮೂಲ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟ್, ಆಲೂಗಡ್ಡೆ ಮುಂತಾದವುಗಳನ್ನು ತಿನ್ನುವುದು. ಏಕೆಂದರೆ ಉಪ್ಪಿನಕಾಯಿ, ಆಲೂಗಡ್ಡೆ ಮೊದಲಾದವುಗಳಲ್ಲಿ ಅನಂತ ಸೂಕ್ಷ್ಮ ಜೀವಿಗಳು ಇರುತ್ತವೆ. ಶ್ರೇಷ್ಠನು, ಬುದ್ಧಿವಂತನು, ವಿವೇಕಿಯೂ ಆದ ಮನುಷ್ಯನು ಎಂದಿಗೂ ರಾತ್ರಿ ಭೋಜನ ಮಾಡುವುದಿಲ್ಲ. ಮತ್ತು ರಾತ್ರಿ ಭೋಜನ ಮಾಡದವರಿಗೆ ತಿಂಗಳಲ್ಲಿ ಹದಿನೈದು ದಿನ ಉಪವಾಸ ಮಾಡಿದ ಫಲ ದೊರೆಯುತ್ತದೆ ಎಂದು ಮಹಾಭಾರತದ ಶಾಂತಿ ಪರ್ವದಲ್ಲಿ ತಿಳಿಸಿದ್ದಾರೆ. ಇಲ್ಲಿ ರಾತ್ರಿ ಭೋಜನ ತ್ಯಾಗ ಮಾತ್ರವಲ್ಲ, ಇದರೊಡನೆ ಪರಸ್ತ್ರೀ ಸೇವನೆ, ಉಪ್ಪಿನಕಾಯಿ, ಮೂಲಂಗಿ ಮತ್ತು ಕ್ಯಾರೆಟ್ ಮೊದಲಾದ ಕಂದಮೂಲ ಸೇವನೆಯನ್ನು ಸಹ ಮಹಾಪಾಪ ಎಂದು ಹೇಳಿದ್ದಾರೆ.
ಇದೇ ರೀತಿ ಮಾರ್ಕಂಡೇಯ ಪುರಾಣದಲ್ಲಿ ಹೀಗೆ ತಿಳಿಸಿದ್ದಾರೆ. ಮಾರ್ಕಂಡೇಯ ಋಷಿಗಳು ಹೀಗೆ ಹೇಳುತ್ತಾರೆ, ಸೂರ್ಯಾಸ್ತವಾದ ಮೇಲೆ ನೀರು ರಕ್ತಕ್ಕೆ ಸಮಾನ ಮತ್ತು ಅನ್ನ ತಿನ್ನುವುದು ಮಾಂಸ ತಿಂದಂತೆ. ಆದ್ದರಿಂದ ಸೂರ್ಯಾಸ್ತವಾದ ಮೇಲೆ ಊಟ ನೀರು ತೆಗೆದುಕೊಳ್ಳುವುದು ಮನುಷ್ಯರಿಗೆ ವರ್ಜಿತವಿದೆ ಎಂದು ಮಾರ್ಕಂಡೇಯ ಋಷಿಗಳು ತಿಳಿಸಿದ್ದಾರೆ. ಹಾಗೆಯೇ ಇನ್ನೊಂದು ಕಡೆ ನಮ್ಮ ಕುಟುಂಬದ ಅಥವಾ ನೆರೆಹೊರೆಯವರು ಯಾರಾದರೂ ಮರಣ ಹೊಂದಿದರೆ, ಅಂದರೆ ಅವರ ಜೀವನರೂಪಿ ಸೂರ್ಯ ಹಸ್ತನಾದ ಮೇಲೆ ಸೂತಕವಾಗುತ್ತದೆ ಮತ್ತು ಆ ಸಮಯದಲ್ಲಿ ಊಟವನ್ನು ಯಾರೂ ಮಾಡುವುದಿಲ್ಲ. ಹೀಗಿರುವಾಗ ಸೂರ್ಯನು ಹಸ್ತನಾದ ಮೇಲೆ ಎಲ್ಲಿಯವರೆಗೆ ಅವನು ಹಸ್ತನಾಗಿರುತ್ತಾನೆ ಅಲ್ಲಿಯವರೆಗೆ ಊಟವನ್ನು ಹೇಗೆ ಮಾಡುವುದು ಎಂದು ಕೇಳಿದ್ದಾರೆ. ಮಾರ್ಕಂಡೇಯ ಋಷಿಗಳು ಯಧಿಷ್ಠರನಿಗೆ ಹೇಳುತ್ತಾರೆ, ಯಧಿಷ್ಠರ, ರಾತ್ರಿ ಸಮಯದಲ್ಲಿ ತಪಸ್ವಿಗಳು ಮತ್ತು ಋಷಿಗಳಷ್ಟೇ ಏನು ಗೃಹಸ್ಥರು ಸಹ ನೀರನ್ನು ಕುಡಿಯಬಾರದು ಎಂದು ತಿಳಿಸಿದ್ದಾರೆ. ಇನ್ನೊಂದು ಕಡೆ ಸ್ಕಂದ ಪುರಾಣದಲ್ಲಿ ಏಕಾಶನ ಮತ್ತು ದಿವ ಭೋಜನದ ಫಲವನ್ನು ಹೇಳುತ್ತಾರೆ. ಯಾರು ದಿನದಲ್ಲಿ ಒಂದು ಬಾರಿ ಊಟ ಮಾಡುತ್ತಾರೆ ಅವರಿಗೆ ಅಗ್ನಿಹೋಮದ ಫಲಕ್ಕೆ ಸಮಾನವಾದ ಫಲ ದೊರೆಯುತ್ತದೆ ಮತ್ತು ಯಾವಾಗಲೂ ಸೂರ್ಯಾಸ್ತಕ್ಕೆ ಮೊದಲು ಊಟ ಮಾಡುತ್ತಾರೆ ಅವರಿಗೆ ತೀರ್ಥಯಾತ್ರೆಯಿಂದ ಮಾಡಿದ ಫಲ ಮನೆಯಲ್ಲೇ ಇದ್ದು ದೊರೆಯುತ್ತದೆ ಎಂದು ಸ್ಕಂದ ಪುರಾಣದಲ್ಲಿ ತಿಳಿಸಿದ್ದಾರೆ. ಇನ್ನೊಂದು ಕಡೆ ಹೀಗೆ ಹೇಳಿದ್ದಾರೆ, ರಾತ್ರಿಯಲ್ಲಿ ಶ್ರಾದ್ದ ಮಾಡಬಾರದು, ಏಕೆಂದರೆ ರಾತ್ರಿಯಲ್ಲಿ ರಾಕ್ಷಸಿ ಕೆಲಸಗಳು ನಡೆಯುತ್ತವೆ, ದೇವಿ ಮತ್ತು ಮಾನವಿ ಕೃತ್ಯಗಳು ನಡೆಯುವುದಿಲ್ಲ.
ಎರಡು ಸಂಧ್ಯಾಗಳಲ್ಲಿಯೂ ಶ್ರಾದ್ದ ಮಾಡಬಾರದು. ಸೂರ್ಯ ಉದಯವಾಗಿ ಸ್ವಲ್ಪವೇ ಸಮಯವಿರುವಾಗಲೂ ಮಾಡಬಾರದು. ಈ ಕಾಲವನ್ನು ರಾಕ್ಷಸಿ ಕಾಲವೆನ್ನಲಾಗಿದೆ. ನಮ್ಮ ಜೀವನವು ಆಹಾರದ ಮೇಲೆ ನಿಂತಿದೆ. ಅದು ರಾಕ್ಷಸಿ ಕೃತ್ಯ ಕಾಲದಲ್ಲಿ ಅಲ್ಲ. ಆದ್ದರಿಂದ ಸೂರ್ಯ ಉದಯವಾದ ಮೇಲೆ ಒಂದು ಗಳಿಗೆ ನಂತರ ಮತ್ತು ಸೂರ್ಯಾಸ್ತಕ್ಕೆ ಮೊದಲು ಒಂದು ಗಳಿಗೆ ಇರುವಾಗ ಆಹಾರವನ್ನು ಮಾಡಿಬಿಡಬೇಕು ಎಂದು ಹೇಳಿದ್ದಾರೆ. ಅದೇ ಸ್ಕಂದ ಪುರಾಣದಲ್ಲಿ ಇನ್ನೊಂದು ಕಡೆ ಹೀಗೆ ಹೇಳಿದ್ದಾರೆ. ನೆಲದ ಮೇಲೆ ನಡೆಯುವಾಗ ಕಾಲನ್ನು ನೆಲವನ್ನು ಚೆನ್ನಾಗಿ ನೋಡಿಕೊಂಡು ಇಡಬೇಕು. ಬಟ್ಟೆಯಿಂದ ನೀರನ್ನು ಶೋಧಿಸಿ ಕುಡಿಯಬೇಕು. ಸತ್ಯದಿಂದ ಪವಿತ್ರವಾದ ಮಾತುಗಳನ್ನಾಡಬೇಕು ಮತ್ತು ಮನಸ್ಸನ್ನು ಪವಿತ್ರ ಮಾಡಿಕೊಂಡು, ಅಂದರೆ ಶುದ್ಧ ಮನಸ್ಸಿನಿಂದ ಕೆಲಸವನ್ನು ಮಾಡಬೇಕು ಎಂದು ತಿಳಿಸಿದ್ದಾರೆ. ಸನಾತನಿ ಧರ್ಮಗ್ರಂಥಗಳ ಸಾರ ಸಂಕ್ಷಿಪ್ತ ಕಥನವಾದ ಅರಣ್ಯ ಪುರಾಣದಲ್ಲಿ ಹೀಗೆ ತಿಳಿಸಿದ್ದಾರೆ. ನಮ್ಮ ಮನೆಯ ಯಾವುದೇ ಸದಸ್ಯನ ಮರಣವಾದ ಮೇಲೆ ಸೂತಕ ಬರುತ್ತದೆ. ಆಗ ಸೂತಕದಲ್ಲಿ ಊಟ ಮಾಡುವುದು ನಿಷಿದ್ಧವಿದೆ. ಇಂತಹ ಸ್ಥಿತಿಯಲ್ಲಿ ಸೂರ್ಯಾಸ್ತವಾದ ಮೇಲೆ ಊಟ ಹೇಗೆ ಮಾಡುವುದು? ರಾತ್ರಿಯ ಸಮಯದಲ್ಲಿ ನೀರು ರಕ್ತಕ್ಕೆ ಸಮವಾಗುತ್ತದೆ, ಅನ್ನ ಮಾಂಸಕ್ಕೆ ಸಮವಾಗುತ್ತದೆ. ಆದ್ದರಿಂದ ರಾತ್ರಿ ಭೋಜನ ಮಾಡುವವನು ಪ್ರತಿ ತುತ್ತಿನಲ್ಲೂ ಮಾಂಸವನ್ನೇ ತಿನ್ನುತ್ತಾನೆ. ರಾತ್ರಿಯಲ್ಲಿ ಮಾಡುವ ಜಪ ಹೋಮಾದಿಗಳಲ್ಲಿ ಆಹುತಿ ನೀಡಲಾಗುವುದಿಲ್ಲ, ಶ್ರಾದ್ದವನ್ನು ಮಾಡಲಾಗುವುದಿಲ್ಲ, ದೇವರ ಪೂಜೆಯನ್ನು ಮಾಡಲಾಗುವುದಿಲ್ಲ ಮತ್ತು ರಾತ್ರಿಯಲ್ಲಿ ದಾನವನ್ನು ನೀಡಲಾಗುವುದಿಲ್ಲ.
ಅರಳಿ, ಆಲ, ಬಸರಿ ಮೊದಲಾದ ಉದುಂಬರ ಫಲಗಳು ಮಾಂಸವಾಗಿದೆ. ಚರ್ಮದ ಚೀಲದಲ್ಲಿ ತುಂಬಿದ ನೀರು ಮಾಂಸವಿದೆ ಮತ್ತು ರಾತ್ರಿಯಲ್ಲಿ ಊಟ ಮಾಡುವುದು ಮಾಂಸ ತಿಂದಂತೆ ಇದೆ. ರಾತ್ರಿಯಲ್ಲಿ ಊಟ ಮಾಡುವವನು ಕಾಗೆ, ಬೆಕ್ಕು, ಹದ್ದು, ನಾಯಿ, ಹಂದಿ, ಸರ್ಪ, ಚೇಳು ಮುಂತಾದ ಯೋನಿಗಳಲ್ಲಿ ಹುಟ್ಟಬೇಕಾಗುತ್ತದೆ ಎಂದು ಅರಣ್ಯ ಪುರಾಣದಲ್ಲಿ ತಿಳಿಸಿದ್ದಾರೆ. ವೈದಿಕ ಧರ್ಮದಲ್ಲಿ ರಾತ್ರಿ ಭೋಜನ ತ್ಯಾಗಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಸ್ವರ್ಗೀಯ ಪಂಡಿತ್ ಇಂದ್ರಲಾಲ ಶಾಸ್ತ್ರಿ ವಿದ್ಯಾಲಂಕಾರದಿಂದ ರಚಿತ ರಾತ್ರಿ ಭೋಜನ ಸಾವಿರದ ಒಂಬೈನೂರ ಎಪ್ಪತ್ತ ಆರು ಜಯಪುರ ಸಂಸ್ಕರಣದಿಂದ ತೆಗೆದುಕೊಳ್ಳಲಾಗಿದೆ. ಏನೆಂದರೆ, ರಾಮನ ಸಹೋದರ ಲಕ್ಷ್ಮಣನ ಜೀವನದ ಒಂದು ರೋಚಕವಾದ ಕತೆ ಇದು ನಮಗೆ ಮುನಿಶ್ರೀ ಚಂದ್ರಸಾಗರರಿಂದ ದೊರೆಯಿತು ಎಂದು ನಿರ್ಭಯಸಾಗರ ಮಹಾರಾಜರು ತಿಳಿಸುತ್ತಿದ್ದಾರೆ. ಕೈಕೆ ಮಹಾರಾಣಿಯ ಮಾತಿನಂತೆ ಮಹಾರಾಜ ದಶರಥ ಭರತನಿಗೆ ರಾಜ್ಯವನ್ನು ಕೊಡುತ್ತಾನೆ ಮತ್ತು ರಾಮಚಂದ್ರನಿಗೆ ವನವಾಸ. ಆಗ ರಾಮ ತನ್ನ ಸಹೋದರ ಲಕ್ಷ್ಮಣ ಮತ್ತು ಮಹಾರಾಣಿ ಸೀತೆಯೊಡನೆ ವನವಾಸಕ್ಕೆ ಹೋಗುತ್ತಾನೆ. ದಾರಿಯಲ್ಲಿ ಕೂರ್ಮನೆಂಬ ನಗರದ ರಾಜ ಮಹಿಂದರನ ಕನ್ಯೆ ವನಮಾಲೆಯೊಡನೆ ಲಕ್ಷ್ಮಣನ ಮದುವೆಯಾಗುತ್ತದೆ. ಮದುವೆಯ ನಂತರ ಲಕ್ಷ್ಮಣನು ರಾಮನೊಡನೆ ಹೊರಡುವಾಗ ತನ್ನ ಹೆಂಡತಿ ವನಮಾಲೆಗೆ ಹೀಗೆ ಹೇಳುತ್ತಾನೆ. ಏನೆಂದರೆ, ಈಗ ನಾನು ರಾಮನ ಸೇವೆಯಲ್ಲಿ ನಿರತನಾಗಿದ್ದೇನೆ. ಅವನನ್ನು ಅವನ ಇಚ್ಛಿತ ಸ್ಥಾನಕ್ಕೆ ತಲುಪಿಸಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ನಾನು ಹಿಂದೆ ತಿರುಗಿ ಬರುತ್ತೇನೆ. ನೀನು ಅಲ್ಲಿಯವರೆಗೆ ಚಿಂತಿಸಬೇಡ. ಆದರೆ ವಿರಹ ಆತುರಳಾದ ವನಮಾಲೆಗೆ ಸಂತೋಷವಾಗುವುದಿಲ್ಲ.
ಆಗ ಲಕ್ಷ್ಮಣನು ವನಮಾಲೆಯನ್ನು ನಂಬಿಸಲು ಹಲವಾರು ಪ್ರತಿಜ್ಞೆಗಳನ್ನು ಮಾಡುತ್ತಾನೆ. ಅದು ಏನೆಂದರೆ, ಹಿರಿಯ ಅಣ್ಣನಾದ ರಾಮನನ್ನು ಅವನ ಇಚ್ಛಿತ ಸ್ಥಾನಕ್ಕೆ ತಲುಪಿಸಿ ಹಿಂದೆ ಬರದಿದ್ದರೆ ನನಗೆ ಗೋಹತ್ಯೆ ಮಾಡಿದ ಪಾಪ ಬರಲಿ, ಸ್ತ್ರೀವಧೆ ಮಾಡಿದ ಪಾಪ ಬರಲಿ. ಆದರೆ ವನಮಾಲೆಯು ಲಕ್ಷ್ಮಣನನ್ನು ರಾಮನನ್ನು ಅವನ ಇಚ್ಛೆಯಂತೆ ಬಿಟ್ಟು ಹಿಂದೆ ಬರದಿದ್ದರೆ ನಿನಗೆ ರಾತ್ರಿ ಭೋಜನ ಮಾಡಿದ ಪಾಪ ಬರಲಿ ಎಂದು ವನಮಾಲೆಯು ಪ್ರತಿಜ್ಞೆಯನ್ನು ಮಾಡಿಸುತ್ತಾಳೆ. ಆಮೇಲೆ ವನಮಾಲೆಯು ಲಕ್ಷ್ಮಣನು ಹಿಂತಿರುಗಿ ಬರುತ್ತಾನೆ ಎಂದು ನಂಬಿ ಅವನನ್ನು ಕಳಿಸಿ ಕೊಡುತ್ತಾಳೆ. ಇದರಿಂದ ಪ್ರಾಚೀನ ಕಾಲದಲ್ಲಿ ಅಂದರೆ ಸತ್ಯ ಯುಗದಲ್ಲಿ ಮಹಾಪುರುಷರು ರಾತ್ರಿ ಭೋಜನ ಮಾಡುತ್ತಾ ಇರಲಿಲ್ಲ ಮತ್ತು ಅವರು ಅದನ್ನು ಮಹಾಪಾಪವೆಂದು ತಿಳಿದಿದ್ದರು. ಆದ್ದರಿಂದ ರಾತ್ರಿ ಭೋಜನ ತ್ಯಾಗ ಮಾಡಬೇಕು. ಇಲ್ಲಿಯವರೆಗೆ ಎಲ್ಲ ತಿಳಿಸಿದ ವೈದಿಕ ಸನಾತನಿಗಳ ಧರ್ಮಗ್ರಂಥಗಳ ಉಲ್ಲೇಖದಿಂದ ರಾತ್ರಿ ಭೋಜನ ಮತ್ತು ಚರ್ಮದ ಚೀಲ ಮೊದಲಾದವುಗಳ ತುಂಬಿಟ್ಟ ನೀರು, ಶೋಧಿಸದ ನೀರು, ಉದುಂಬರ ಹಣ್ಣುಗಳು ಅಂದರೆ ಹಾಲು ಬರುವ ಮರಗಳ ಹತ್ತಿ, ಆಲ, ಗೋಳಿ, ಬಸರಿ ಮತ್ತು ಅಂಜುರ ಇವುಗಳನ್ನು ತಿಂದರೆ ಮಾಂಸ ತಿಂದ ಹಾಗೆ ಮತ್ತು ರಾತ್ರಿ ಭೋಜನ ಮಾಡುವವರು ಗೂಬೆ, ಕಾಗೆ ಮೊದಲಾದ ಯೋನಿಗಳಲ್ಲಿ ಹುಟ್ಟಿ ಅಲೆಯಬೇಕಾಗುತ್ತದೆ. ಆದ್ದರಿಂದ ರಾತ್ರಿಯಲ್ಲಿ ನೀರು ಆಹಾರವನ್ನು ಸೇವಿಸಬಾರದು ಎಂದು ಇಲ್ಲಿ ಸ್ಪಷ್ಟವಾಗುತ್ತದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಜೈನ ಧರ್ಮದ ದೃಷ್ಟಿಯಲ್ಲಿ ಯಾವ ಯಾವ ಆಚಾರ್ಯರು ರಾತ್ರಿ ಭೋಜನ ತ್ಯಾಗದ ಬಗ್ಗೆ ತಿಳಿಸಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಎಲ್ಲರಿಗೂ ಜಯ ಜಿನೇಂದ್ರ.